ನಿಮಗೆ ತಿಳಿದಿರಬೇಕು, ಹುಲಿಕಟ್ಟೆ ಸಂಸ್ಥಾನ ಅಂದ್ರೆ ಶಾಸಕ ಬಾಲಕೃಷ್ಣರ ಕುಟುಂಬದ ಆಡಳಿತ. ಅಲ್ಲಿ ಇವರ ಮುಂದೆ ಯಾರು ಕೈಕಟ್ಟಿ ಜಿ ಹುಜೂರ್ ಎನ್ನುವವರು ಅವರಿಗೆ ಮಾತ್ರ ಸ್ಥಾನಮಾನ, ಇಲ್ಲವಾದರೆ ಇಲ್ಲ ಎಂದು ಕಾಂಗ್ರೆಸ್ನ ಹಿರಿಯ ದಲಿತ ಮುಖಂಡ ಮಾಡಬಾಳ್ ಸಿ.ಜಯರಾಂ ಶಾಸಕರ ಕುಟುಂಬದ ವಿರುದ್ಧ ಕಿಡಿಕಾರಿದರು. ಪಿಕಾರ್ಡ್ ಬ್ಯಾಂಕಿನ ಮುಂದೆ ಪಿವಿ ಸೀತಾರಾಂ ಪತ್ನಿ ನಿರ್ಮಲಾ ಸೀತಾರಾಂ ಅವರು ನಾಮಪತ್ರ ಸಲ್ಲಿಸಿದ ನಂತರ ಅವರೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನಮ್ಮ ತಂದೆಯವರ ಕಾಲದಿಂದಲೂ ನಾವು ಷೇರುದಾರರು. 10 ರುಗಳಿಂದ 1,000ದವರೆಗೆ ಷೇರು ಹೆಚ್ಚಿಸಿದಾಗಲೂ ನಾವು ಸದಸ್ಯರಾಗಿ ಉಳಿದಿದ್ದೇವೆ. ನಮ್ಮ ಸಹೋದರ, ನಾನು, ಭಾವಮೈದ ಷೇರುದಾರರು. 6,000ಕ್ಕೂ ಅಧಿಕ ಷೇರುದಾರರ ಸದಸ್ಯರ ಸಂಖ್ಯೆ ಇಂದು 262 ಮಾತ್ರ ಉಳಿದಿದೆ. ಸದಸ್ಯತ್ವ ರದ್ದಾಗಲು 5 ಸಭೆಯಲ್ಲಿ 2 ಸಭೆಗೆ ಭಾಗವಹಿಸದೇ ಇದ್ದಲ್ಲಿ ಅವರ ಸದಸ್ಯತ್ವ ರದ್ದಾಗುವ ನಿಯಮವಿದೆ. ಇಲ್ಲಿ ಯಾವುದೇ ಸಭೆಗೆ ಭಾಗವಹಿಸದೇ ಇರುವ ಶಾಸಕ ಬಾಲಕೃಷ್ಣ ಅವರ ಚಿಕ್ಕಪ್ಪ ತಮ್ಮಾಜಿ ಅಶೋಕ್ರ ಸದಸ್ಯತ್ವವನ್ನು ಏಕೆ ರದ್ದು ಮಾಡಿಲ್ಲ? ಇದರ ಅರ್ಥ ಏನಂದ್ರೆ, ತಾಲೂಕಿನ ಯಾವುದೇ ಸಹಕಾರಿ ಸಂಘದಲ್ಲಿ ಅವರ ಸದಸ್ಯತ್ವ ಉಳಿಯಬೇಕಾದ್ರೆ ಹುಲಿಕಟ್ಟೆ ಸಂಸ್ಥಾನಕ್ಕೆ ಎದುರು ಮಾತನಾಡಿದ್ರೆ, ಅವರ ಮುಂದೆ ಇನ್ನರಟು ಮಾಡಿ ನಿಂತರೆ ಅವರ ಸದಸ್ಯತ್ವ ರದ್ದಾಗುತ್ತೆ. ಅವರ ಮುಂದೆ ಕೈಕಟ್ಟಿ ನಿಂತು ಅವರ ಮಾತಿಗೆ ಕೋಲೆ ಬಸವನ್ ತರಹ ತಲೆ ಅಲ್ಲಾಡಿಸಿದ್ರೆ ಮಾತ್ರ ನಿಮ್ಮ ಸದಸ್ಯತ್ವ ಮತ್ತು ಓಟಿನ ಅವಕಾಶ ಲಭಿಸುವುದು. ಇದೊಂದು ಸಹಕಾರಿ ಕ್ಷೇತ್ರವನ್ನ ಮಾಫಿಯಾ ತರಹ ಬೆಳೆಸುವ ಪ್ರಯತ್ನ. ಇದಕ್ಕೆ ವಿರೋಧ ಪಕ್ಷದ ಬಿಜೆಪಿಯ ಪ್ರಸಾದ್ ಗೌಡ, ಜೆಡಿಎಸ್ನ ಮಾಜಿ ಶಾಸಕ ಎಂ ಮಂಜು ಧ್ವನಿ ಎತ್ತಬೇಕು. ಅವರ ಕಾರ್ಯಕರ್ತರು ಇಲ್ಲಿ ಸದಸ್ಯರಿರುವವರು ಎಂದು ಕಿಡಿಕಾರಿದರು. ಮುಂದುವರಿದ ಅವರು, ಕುಟುಂಬದವರೇ ಅಧ್ಯಕ್ಷರು ಆಗಬೇಕೇ? ಜೀವಮಾನ ಪರ್ಯಂತ ಜೋಡೆತ್ಕೊಂಡು ದಲಿತ ವರ್ಗ ಅಲಿಯಬೇಕೇ? ಇವರಿಗೆ ಹೆಬ್ಬೆಟ್ಟು ಸಂಸ್ಕೃತಿಯವರನ್ನ ಸದಸ್ಯರನ್ನಾಗಿಸಿಕೊಂಡು ಇವರೇ ಅಧಿಕಾರದಲ್ಲಿರಲು ಬಯಸುವುದು ಎಷ್ಟು ಸರಿ? 262 ಮಂದಿ ಸದಸ್ಯರಿಂದ ಹುಲಿಕಟ್ಟೆ ಸಂಸ್ಥಾನವನ್ನ ಪದೇ ಪದೇ ಅಧಿಕಾರದಲ್ಲಿ ಉಳಿಸುವ ಕೆಲಸ ಇಂದು ಕೂಡ ನಡೆದಿದೆ. ಆದರೂ ಪಿಬಿ ಸೀತಾರಾಮ್ ಅವರ ಪತ್ನಿಯವರ ನಾಮಪತ್ರ ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಪರವಾಗಿ ಕೆಲ ಒಕ್ಕಲಿಗರ ಬೆಂಬಲದಿಂದ ಸ್ಪರ್ಧೆಗೆ ನಿಲ್ಲಿಸಲಾಗಿದೆ. ಹುಲಿಕಟ್ಟೆ ಮನೆತನಕ್ಕೆ ಸಹಕಾರ ಸಂಘವನ್ನ ಗುತ್ತಿಗೆ ಕೊಟ್ಟಿಲ್ಲ. ಸಹಕಾರ ಇಲಾಖೆ ತನಿಖೆ ನಡೆಸಿ ಸದಸ್ಯರನ್ನ ಅನರ್ಹಗೊಳಿಸುವ ಅವರ ಕ್ರಮವನ್ನು ಪತ್ತೆ ಹಚ್ಚಿ ಅಲ್ಲಿಯವರೆಗೂ ಚುನಾವಣೆ ಸ್ಥಗಿತಗೊಳಿಸಿ ಅಲ್ಪ ಸದಸ್ಯರಿಂದ ತಮ್ಮವರನ್ನೇ ಉಳಿಸಿಕೊಂಡು ಮತ ಪಡೆದು ಅಕ್ರಮ ಗೆಲುವಿಗೆ ನಾವು ವಿರೋಧ ವ್ಯಕ್ತಪಡಿಸುತ್ತೇವೆ ಎನ್ನುವ ವಿವರಗಳನ್ನು ನೀಡಿದರು.
ಮತದಾರ ಪಟ್ಟಿನಲ್ಲಿ ಅವ್ರ ಹೆಸರನ್ನ ಕಿತ್ತಾಕಿ. ಇವತ್ತು ಹೈಕೋರ್ಟ್ಗೆ ಹೋಗಿ ನಮ್ಮ ಹೆಸರನ್ನ, ನಾವು ಸಕಾಲದಲ್ಲಿ ಎಲ್ಲ ಶೇರ್ ಹಣ ಕಟ್ಟಿದ್ದೀವಿ, ಸಾಲ ತೀರ್ಸಿದ್ದೀವಿ, ನಮ್ಮ ಹಣನೇ ನಿಮ್ಮ ಕಡೆ ಇದೆ ಅಂತ ಕೋರ್ಟ್ಗೆ ಅಪೀಲ್ ಹೋದ್ಮೇಲೆ ಹೈಕೋರ್ಟ್ನವರು ನೀವು ಮಾಡಿರೋ ತಪ್ಪು, ಬ್ಯಾಂಕ್ನವರು ಚುನಾವಣೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ.
11 ಜನಕ್ಕೂ ಮತದಾರ ಪಟ್ಟಿಯಲ್ಲಿ ಹೆಸರಿತ್ತು. ಈಗ ಕೋರ್ಟ್ ಆದೇಶದಂತೆ 12ನೇವ್ರನ್ನ ಈಗ ಮತದಾರ ಪಟ್ಟಿಯಲ್ಲಿ ಸೇರಿಸಿ ಹೈಕೋರ್ಟ್ ಆದೇಶದಂತೆ ಅವ್ರು ನಿಲ್ಸವ್ರೆ. ಇವ್ರಿಗೇನೋ ಶಕ್ತಿ ಇತ್ತು, ಕೋರ್ಟ್ಗೆ ಹೋದ್ರು. ನಮ್ಗೆ ಶಕ್ತಿ ಇಲ್ಲ, ಆರ್ಥಿಕವಾಗಿ ಬಲ ಇರಬೇಕು ಹೈಕೋರ್ಟ್ಗೆ ಹೋಗ್ಬೇಕಾದ್ರೆ. ಇವತ್ತು 8,000 ಚಿಲ್ಲರೆ ಇರುವಂತ ಮತದಾರರನ್ನ ಇವತ್ತು 262 ಇಳಿಸವ್ರೆ ಅಂದ್ರೆ ಈ ಬ್ಯಾಂಕಿನ ಸ್ಥಿತಿ ಏನಾಗದೆ, ಈ ಬ್ಯಾಂಕ್ ಯಾರ ವಶದಲ್ಲಿ ಇಟ್ಕೋಬೇಕು ಅಂತ ಮಾಡವ್ರೆ. ಇಲ್ಲಿ ಅಲ್ಲಿ ಒಬ್ಬ ಅಧ್ಯಕ್ಷ ನಾಗರಾಜ್ ಅಂತ ಬೆಟ್ಟದಾಸಿ ಪಾಳಿದವನು, ಅವನೂರಲ್ಲಿ ಆತನು ಸೇರಿದಂಗೆ 6 ಓಟು ಒಟ್ಟು ಇರೋದೇ 10 ಮತದಾರರು.
ನೋಡಿ, ಇರೋ ಟೋಟಲ್ ಅವ್ರೂರ್ಗೆ ಒಂದು ಏರಿಯಾ ಮಾಡ್ಕೊಂಡವ್ರೆ.
ಅವರು
ಸಾಲಗಾರ ಕ್ಷೇತ್ರ ಅವ್ರೂರ್ದೇನೆ, ಅವ್ರೂರ್ಗೆನೆ ಒಂದು ಏರಿಯಾ ಮಾಡ್ಕೊಂಡು ಸಪರೇಟ್ ಮಾಡ್ಕೊಂಡವ್ರೆ. ನಾವೇನ್ ಹೇಳ್ತೀವಿ ಅಂದ್ರೆ, ಇರ್ತಕ್ಕಂಥ 14 ಕ್ಷೇತ್ರದಲ್ಲಿ ಕ್ಯಾಟಗರಿ ಏನೋರು ಎಲ್ಲೂ ನಿಲ್ಲಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ಲ. ತಗೊಳ್ಳಿ, ಎಲ್ಲೂ ನಿಲ್ಲಂಗೆ ಇಲ್ಲ ಅವರು. ಪ್ರೆಸ್ ಇರ್ಬೋದು, ಸವಿತಾ ಸಮಾಜದವ್ರು ಇರ್ಬೋದು, ಬಡವಾಡ್ರು ಇರ್ಬೋದು, ಇವ್ರು ಯಾರು ಎಲ್ಲೂ ನಿಲ್ಲಂಗಿಲ್ಲ. ನಾವೆಲ್ಲ ವಂಚಿತರು. ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿರ್ತಕ್ಕಂಥ ಒಂದು ದೊಡ್ಡ ಮೋಸ ಇದು, ಸಂವಿಧಾನ ಮಾಡಿರ್ತಕ್ಕಂಥ ದೊಡ್ಡ ಮೋಸ. ಇದ್ರ ಬಗ್ಗೆ ದೊಡ್ಡವರು ಚೊಕ್ಕಟ್ಟಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು, ಅವ್ರಿಗೆ ಪನಿಷ್ಮೆಂಟ್ ಮಾಡಬೇಕು. ಏನ್ ಹೇಳಿ?
ಈ ಬ್ಯಾಂಕ್ನ ಒಂದು ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋದೇ ಅವ್ರ ಉದ್ದೇಶ. VSSN ಇರ್ಬೋದು, ಹಾಲು ಸೊಸೈಟಿಗಳು ಇರ್ಬೋದು, ಅಥವಾ PLD bank ಇರ್ಬೋದು, PAPCMS ಇರ್ಬೋದು, ಇವೆಲ್ಲರನ್ನ ಅವ್ರ ಕಪಿ ಮುಟ್ಟಿಲಿ ಇಟ್ಕೋಬೇಕು. ಇದು ಸಾರ್ವಜನಿಕರ ರೈತರಿಗೆ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಲ್ಲ. ಇವತ್ತು ಈ ಬ್ಯಾಂಕ್ ಏನಾದರೂ ನಬಾರ್ಡ್ ಅವ್ರು ಸಾಲ ಕೊಡ್ತಾರೆ ಅಂದ್ರೆ ನಾವು 8,000 ಚಿಲ್ಲರೆ ಸದಸ್ಯರಿದ್ದೀವಿ, ಶೇರ್ ಹಣ ಅದೇ ಅದ್ರ ಆಧಾರದ ಮೇಲೆ ಇಲ್ಲಿ ನಬಾರ್ಡ್ನವ್ರು ಹಣ ಕೊಡ್ತಾರೆ. ಆದ್ರೆ ಚುನಾವಣೆಗೆ ಹೋಗುವಾಗ ಮಾತ್ರ ಇವ್ರು ಯಾರು ಮತ ಹಾಕ್ತಾರೆ ಅವ್ರು ಮಾತ್ರ ಇರಬೇಕು, ಅವ್ರದೇ ಬಾಡಿ ಇರಬೇಕು.
ಈ
ಈ ಬ್ಯಾಂಕ್ನ ಒಂದು ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋದೇ ಅವ್ರ ಉದ್ದೇಶ. VSSN ಇರ್ಬೋದು, ಹಾಲು ಸೊಸೈಟಿಗಳು ಇರ್ಬೋದು, ಅಥವಾ PLD bank ಇರ್ಬೋದು, PAPCMS ಇರ್ಬೋದು, ಇವೆಲ್ಲರನ್ನ ಅವ್ರ ಕಪಿ ಮುಟ್ಟಿಲಿ ಇಟ್ಕೋಬೇಕು. ಇದು ಸಾರ್ವಜನಿಕರ ರೈತರಿಗೆ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಲ್ಲ. ಇವತ್ತು ಈ ಬ್ಯಾಂಕ್ ಏನಾದರೂ ನಬಾರ್ಡ್ ಅವ್ರು ಸಾಲ ಕೊಡ್ತಾರೆ ಅಂದ್ರೆ ನಾವು 8,000 ಚಿಲ್ಲರೆ ಸದಸ್ಯರಿದ್ದೀವಿ, ಶೇರ್ ಹಣ ಅದೇ ಅದ್ರ ಆಧಾರದ ಮೇಲೆ ಇಲ್ಲಿ ನಬಾರ್ಡ್ನವ್ರು ಹಣ ಕೊಡ್ತಾರೆ. ಆದ್ರೆ ಚುನಾವಣೆಗೆ ಹೋಗುವಾಗ ಮಾತ್ರ ಇವ್ರು ಯಾರು ಮತ ಹಾಕ್ತಾರೆ ಅವ್ರು ಮಾತ್ರ ಇರಬೇಕು, ಅವ್ರದೇ ಬಾಡಿ ಇರಬೇಕು. ಉಚ್ಚ ನ್ಯಾಯಾಲಯದ ಆದೇಶದಿಂದ ಬಂದಿದೆ.
ಬಂದಿದೆ.
ನೀವು ಮಾಡಿರೋ ತಪ್ಪು ಅಂತ ಚೀಮಾರಿ ಹಾಕವ್ರೆ ಈ ಆಡಳಿತ ಮಂಡಳಿಗೆ. ಆಡಳಿತ ಮಂಡಳಿನಲ್ಲಿ ಹಾಲಿ ಉಪಾಧ್ಯಕ್ಷರು ಅವರ ಮತದಾನದ ಹಕ್ಕನ್ನೇ ಕಿತ್ತಾಕವ್ರೆ ಅಂದ್ರೆ ಇನ್ನು ಎಷ್ಟರ ಮಟ್ಟಿಗೆ ಇಲ್ಲಿ ಷಡ್ಯಂತ್ರ ನಡೀತಾ ಇದೆ. ರೈತರ ಪರವಾಗಿರುವಂತ ಬ್ಯಾಂಕ, ರೈತರು ಮನೆ ಹಾಳು ಮಾಡುವಂತಕ್ಕಂಥ ಬ್ಯಾಂಕ. ನಾವು ಈ ಬ್ಯಾಂಕ್ ಬರ್ಬೋದಾ? ನಾವು ಇನ್ಸೂರೆನ್ಸ್ ಮಾಡಿಸ್ಕೊಂಡ್ ಬರ್ಬೇಕು.
ಸರಿ
ಇವತ್ತು ನಾಳೆ ಬಿದ್ದೋಯ್ತದೆ. ಇವತ್ತು ಇಂಥ ಆಡಳಿತ ಮಂಡಳಿ ಇಲ್ಲಿರೋದು, ಇದು ಮನೆಯಾಳ ಬ್ಯಾಂಕು, ರೈತರ ಪರವಾಗಿ ಸಹಾಯ ಮಾಡಕ್ಕೆ ಇರ್ತಕ್ಕಂಥ
ಸರ್, ಕಂಟ್ರೋಲ್ ತಗೊಳ್ತಾರೆ ಸರ್ ಲೀಡರ್ಗಳು. ಈ ಬ್ಯಾಂಕ್ ಕಟ್ಟಿಸ್ಬೇಕು, ಸಾಲ ತರಬೇಕು ಸರ್ಕಾರದಿಂದ, ಬಡವರು ಕೊಡ್ಬೇಕು, ಯಾವ್ದು ಚಿಂತೆ ಇಲ್ಲ. ಇಡ್ತಾ ಇಟ್ಕೊಳ್ಳೋದು, ಯಾರ ಎಳವನ್ ಮಾಡೋದು, ಅವ್ರು ಮನೆ ಕೊಂಡು ಹೋಗ್ತಾ ಇರೋದು. ಇಡ್ತಾ ಇಟ್ಕೋಬೇಕು ಅವ್ರಿಗೆ.
ಸರ್, ಇವತ್ತು.
PID ಬ್ಯಾಂಕ್ನಲ್ಲಿ ನಮಗೆ ತಿಳುವಳಿಕೆ ಇರೋ ಪ್ರಕಾರ ಇವತ್ತು ನಬಾರ್ಡ್ನವರು, ಕೇಂದ್ರ ಸರ್ಕಾರದವರು, ವಿಶ್ವ ಬ್ಯಾಂಕ್ನವರು ದುಡ್ಡು ಕೊಡ್ತಾವ್ರೆ. ಒಬ್ಬ ರೈತ ವಿದ್ಯಾವಂತ, ನನ್ನ ಹತ್ರ 2 ಎಕರೆ ಭೂಮಿ ಇದೆ, ನನಗೆ ದುಡ್ಡು ಕೊಡಿ ಅಂದ್ರೆ 1 ಕೋಟಿ ಕೊಡಕ್ಕಿಲ್ಲ ಅವಕಾಶ ಅದೇ. ಕುರಿ ಸಾಕಕ್ಕೆ 1 ಕೋಟಿ 50 ಲಕ್ಷ ರೂಪಾಯಿ ಸಬ್ಸಿಡಿ ಯಾರಿಗಾದ್ರೂ ಕೊಟ್ಟವ್ರ? ಯಾರಿಗಾದ್ರೂ ತಿಳುವಳಿಕೆ ಹೇಳೋರ? 1 ಎಕರೆ ಭೂಮಿ ಇದ್ರೆ 75 ಲಕ್ಷ ರೂಪಾಯಿ ಹಂದಿ ಸಾಕಾಣಿಕೆ ಮಾಡಕ್ ಕೊಡ್ತಾರೆ, 50 ಲಕ್ಷ ರೂಪಾಯಿ ಕೋಳಿ ಸಾಕಾಣಿಕೆ ಮಾಡಕ್ಕೆ ಹೆಣ್ಮಕ್ಳು ಕೊಡ್ತಾರೆ. ಇವ್ರು ಯಾರಾದ್ರೂ ತಂದವರ? PLD bank head office ಎಲ್ಲದಂತ ಈ ಆಡಳಿತ ಮಂಡಳಿಯವರು ಹೋಗಿ ನೋಡವ್ರ? ಕೃಷಿ ಮಂತ್ರಿಗಳನ್ನ ನೋಡವ್ರ? ಮುಖ್ಯಮಂತ್ರಿಗಳನ್ನ ನೋಡವ್ರ? ಈ ಬ್ಯಾಂಕ್ ಪರವಾಗಿ ಈ ಬಜೆಟ್ ಅಲ್ಲಿ ಏನಾದ್ರೂ ನೀವು ಸೇರಿಸಬೇಕು ಅಂತ ಮುಖ್ಯಮಂತ್ರಿಗಳನ್ನ ನಿನ್ನೆ ವಿಧಾನಸೌಧದಲ್ಲಿ ಅವ್ರು ಚರ್ಚೆ ಮಾಡಿದ್ರಲ್ಲ, ಈ ಬ್ಯಾಂಕ್ ಪರವಾಗಿ ಯಾರಾದ್ರೂ ಹೋಗಿದ್ರ? ಹೆಬ್ಬೇಟು ಕೈ ಕಟ್ಕೊಳ್ಳೋರು, ಇವ್ರಿಗೆ ನಮಸ್ಕಾರ ಅನ್ನೋರು, ಇವ್ರ ಅಧ್ಯಕ್ಷರಾಗಿರ್ಬೇಕು, ಇವ್ರದ್ದು ಬಾಡಿ ಇರ್ಬೇಕು. ಇಂಥ ಬಾಡಿಗೆ ನಮ್ಮ ಧಿಕ್ಕಾರ. ಆಯ್ತು, ಮೀಸಲಾತಿ ಯಾರು ಮಾಡೋದು? ನಮ್ಮಪ್ಪ ಇಲ್ಲಿ ಡೈರೆಕ್ಟರ್ ಆಗಿದ್ರು, ಅವತ್ತು SC, ಇವತ್ತು SC. Mangal Nagaiah ಆದ್ರು ಅವರು SC, ನಮ್ಮ ಅಣ್ಣ ಆದ್ರು ಅವರು SC, ನನ್ನ ಬಾಮೈದ ಇವಾಗ ಡೈರೆಕ್ಟ್ರು ಅವನು SC. ಈಗ ತಿರುಗಿ ಅವನೇ, ಯಾಕೆಂದ್ರೆ ಅವ್ನಿಗೇನು ಗೊತ್ತಿಲ್ಲ, ಕೈ ಕಟ್ಕೊತಾನೆ ನೀವು ಹೇಳ್ದಂಗೆ ಅಂತಾನೆ. ಇಂಥವ್ರು ಈ ಬ್ಯಾಂಕ್ನಲ್ಲಿ ಡೈರೆಕ್ಟರ್ಗಳಾಗಬೇಕು. ತಿಳುವಳಿಕೆ ಇರೋರು, ವಿದ್ಯಾವಂತರು ಯಾರು ಇಲ್ಲಿ ಬರಕ್ ಬಿಡಲ್ಲ. ಷಡ್ಯಂತ್ರ ಮಾಗಡಿ ತಾಲೂಕಿನಲ್ಲಿ ಇರೋ ಎಲ್ಲಾ ಸಹಕಾರ ಸಂಘಗಳಲ್ಲೂ ಇದೆ ಅವ್ಯವಸ್ಥೆ. ಇವ್ರ ಮಾತು ಕೇಳಬೇಕು, ಇವ್ರ ಮನೆ ಜವಾನ್ರ ತರ ಕೆಲಸ ಮಾಡೋರು ಮಾತ್ರ ಈ ಸಹಕಾರ ಸಂಘಗಳಲ್ಲಿ ಇರಬೇಕು. ಇದನ್ನ ನಾವು ಅತ್ಯಂತ
ಇಲ್ಲಿ 5 ಜನ ಇದು ಮಾಡೋರು, ಅಧ್ಯಕ್ಷರು ಮಾಡೋರು ಇವ್ರ ಪೀಡಲ್ಲಿ ಕರೆಕ್ಟಾಗಿ ಮಾಡೋರು, ಪಾಪ ಪಾರದರ್ಶಕ ಮಾಡೋರೆ. ಇದು ಮಾಡ್ತಾರಲ್ಲ ದೊಡ್ಡ ದೊಡ್ಡ ಇದ್ದವರು, ಅವ್ರು ಬಿಟ್ಕೊಡ್ಲಿ ಬೇರೆ. ನಿಮ್ಗೆ ಅರ್ಥ ಆಯ್ತಲ್ವಾ?
ಯಾರು ನೇರವಾಗಿ ಹೇಳಿ ಸರ್, ಆರೋಪ ಹೇಳಿ.
ಅಲ್ಲ, ಹೇಳ್ತೀವಿ. ಇಲ್ಲಿ 5 ಜನ ಮಾಡವ್ರೆ, 5 ಜನ.
ಮಾತು ಹೇಳ್ತೀವಿ. 5 ಜನರಲ್ ಬಾಡಿ ಮೀಟಿಂಗ್ ನಲ್ಲಿ 2 ಜನರಲ್ ಬಾಡಿ ಮೀಟಿಂಗ್ಗೆ ಹಾಜರಾಗಲಿಲ್ಲ ಅಂದ್ರೆ ಅವರು ಇಲ್ಲಿ ಸದಸ್ಯರಾಗಕ್ಕೆ ಅವರು ಅರ್ಹರಲ್ಲ ಅಂತ ಇದೆ. ಇವೆಲ್ಲ ಪತ್ರಕರ್ತರು. MLA ಅವರು ಯಾವತ್ತು PLD bank general body meeting ಬಂದಿದ್ರು? HC Balakrishna ಅವರು ಯಾವತ್ತನ್ನು ನೋಡಿದ್ರ? ಅವ್ರದ್ದು ವೋಟರ್ ಲಿಸ್ಟ್ ಅಲ್ಲಿ ಹೆಸರದೆ, ಅವ್ರ ಚಿಕ್ಕಪ್ಪಂದು ಅದೇ, ತಮ್ಮಾಜಿದ್ದದೆ, ಇವ್ರದ್ದು ಮಾತ್ರ ಇರಬಹುದು, ನಮ್ಮವು ಇರಂಗಿಲ್ಲ. ನಾವು ಪ್ರತಿ ಜನರಲ್ ಬಾಡಿ ಮೀಟಿಂಗ್ ಹೋಯ್ತೀವಿ, ಅವರ ಹಣ ಏನ್ ಕೇಳ್ತಾರೆ ಅದನ್ನ ಕೊಟ್ಟಿದ್ದೀವಿ. 10 ರೂಪಾಯಿಂದ ಇವತ್ತವರೆಗೂ ಕಟ್ಕೊಂಡ್ ಬಂದಿದ್ದೀವಿ, ಸಂಸ್ಥೆ ಬೆಳೆಸಿದ್ದೀವಿ. ನಮ್ದು ಎಲ್ಲ ಮತದಾರ ಪಟ್ಟಿಯಿಂದ ಕಿತ್ತಾಕವ್ರೆ. ನಮಗೆ ಆರ್ಥಿಕವಾಗಿ ಶಕ್ತಿ ಇಲ್ಲ, ಹೈಕೋರ್ಟ್ ಹೋಗ್ಬಿಟ್ಟು ಇವ್ರ ಶಕ್ತಿ ಇತ್ತು, ಹೋಗಿ ಅವರು ಮತದಾನದ ಹಕ್ಕು ಮತ್ತು ಚುನಾವಣೆ ನಿಲ್ಲುವಂತ ಹಕ್ಕನ್ನ ತಗೊಂಡವ್ರೆ. ಇದನ್ನ ಯಾಕೆ ಮಾಡ್ತಾವ್ರೆ? ಏನಿಲ್ಲಿ ಇವ್ರ ಉದ್ದೇಶ ಏನು? ನಮ್ಗೆ ಅರ್ಥ ಆಯ್ತಲ್ಲ. ಅಥವಾ ಬ್ಯಾಂಕ್ ಬೇಡ ಬಿಟ್ಬಿಡಿ. ಇವತ್ತು ಪುರಸಭೆಯಿಂದ ಈ ಜಾಗ ಕೊಟ್ಟು HV ರಂಗಪ್ಪನವರು ಪುಣ್ಯಾತ್ಮರು ಇದನ್ನು ಬ್ಯಾಂಕ್ ಕಟ್ಟಿಸಿಕೊಟ್ರು. ಇಲ್ಲಿ ಈ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದವರು ಬೆಟ್ಟಸ್ವಾಮಿಗೌಡರು MLA ಆದರು.
ಸರ್, ಕೂಟ್ಲು ತಿಮ್ರಾಯಪ್ಪನವ್ರು ಏನೋ ಇಲ್ಲಿ ಉಪಾಧ್ಯಕ್ಷರಾಗಿದ್ರು. ಇವರು ಯಾರು ಇವರು ತಟ್ಟೆಕೆರೆ ಮಾರಣ್ಣವರು ಬೆಡ್ಸನ್ಕೊಂಡವರು, ಸೋಲು ಸಿದ್ದಪ್ಪನವರು, ದೊಡ್ಡ ದೊಡ್ಡ ಎಮ್ಐಮಿಗಳೆಲ್ಲ ಅಧ್ಯಕ್ಷರಾಗವ್ರೆ. ಈ ಇವ್ರು ಮಾಡ್ತಿರ್ತ ಕೆಲಸ ಏನು? ಅಧ್ಯಕ್ಷರಿಗೆ ಗೊತ್ತಿರೋದೆಲ್ಲ ಮಾಡಿಸೋದು, ಯಾರೋ ತಂದ್ಕೊಂಡಿರ್ಸೋದು, ವ್ಯವಸ್ಥೆ ಮಾಡ್ಕೊಂಡು ಹೋಗೋದು. ಇದಕ್ಕೆ ದಯವಿಟ್ಟು ಕಡಿವಾಣ ಆಗ್ತಕ್ಕಂಥ ವ್ಯವಸ್ಥೆನ ಈ ಪತ್ರಿಕೆ ಮೂಲಕ ಬಿಡಬೇಕು ದಯಮಾಡಿ.
ಇವಾಗ ಸ್ಪರ್ಧೆ ಮಾಡಿದ್ದೀರಾ, ಗೆಲ್ಲ ವಿಶ್ವಾಸ ಎಷ್ಟಿದೆ?
ಸರ್, ಅವಿರೋಧ.
ಅವಿರೋಧ ಸರ್, ಯಾರು ಇಲ್ವಲ್ಲ ಇಲ್ಲಿ.
12.